ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ನೋಡಿ, ಪ್ರತಿ ಬಾರಿನೂ ಕೆಲವೊಂದು ವಿಷಯವನ್ನು ತಿಳಿಸ್ತಾ ಇರ್ತೇನೆ. ಜಾಗ ಜಮೀನಿನ ತಕರಾರು, ತಂಟೆ, ಅದರ ಸಂಬಂಧಪಟ್ಟ ಹಾಗೆ ತೊಂದರೆಗಳ ಬಗ್ಗೆ ತಾವು ಭಾಳಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರ. ಈ ನಡುವೆ ಹೆಚ್ಚಿನ ವಿಚಾರಗಳನ್ನು ಕೂಡ ನಾನು ತಿಳಿಸಿದ್ದೀನಿ. ಆದಾಗ್ಯೂ ಕೆಲವರು ಬಂದು ಅದರ ಬಗ್ಗೆ ಪರಿಹಾರಗಳನ್ನು ಕೂಡ ಮಾಡಿಕೊಂಡು ಒಂದು ಒಳ್ಳೆಯ ರೀತಿಯಾದಂಥ ಒಂದು ವ್ಯವಸ್ಥೆಯಲ್ಲೂ ಕೂಡ ಇದ್ದಾರೆ. ಅದಿರಲಿ, ಅದು ಆದರೂ ಕೂಡ ತಿಳಿಸುವಂಥದ್ದು ಉದ್ದೇಶ. ಬದಲಾಗ್ತಿರತಕ್ಕಂಥ ಸಮಾಜದಲ್ಲಿ ಹಣ ಅಥವಾ ಬೆಲೆ, ಜಾಗಕ್ಕೆ ಇಂಥದ್ದಕ್ಕೆ ಹೆಚ್ಚಿನ ಆಸಕ್ತಿಗಳು ಹೆಚ್ಚಾಗಿರುತ್ತೆ. ಅಂದರೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ. ಸಂಬಂಧಗಳಿಗೆ ಬೆಲೆ ಇಲ್ಲ. ಹಾಗೆ ಮನುಷ್ಯತ್ವ, ಮಾನವೀಯತೆ ವಿಚಾರ ವ್ಯವಸ್ಥೆಗೆ ಹೋಗ್ತಾ ಇಲ್ಲ. ಏನಕ್ಕಂದರೆ ಸಾಮಾಜಿಕವಾಗಿ ಇವತ್ತಿರ್ತಕ್ಕಂತಹ ಬೆಲೆ ನಾಳೆ ಅದೆಲ್ಲೋ ಒಂದು ಕಡೆ ಹೋಗ್ತಾ ಇದೆ, ಬೆಳೀತಾ ಇದೆ. ಹಿಂದೆ ಎರಡು ಮೂರು ಲಕ್ಷಕ್ಕೆ ಸಿಗ್ತಾ ಇರ್ತಕ್ಕಂಥ ಜಾಗ ಇವತ್ತು ಒಂದು ಕೋಟಿ ಐವತ್ತು ಲಕ್ಷ, ಇಪ್ಪತ್ತು ಲಕ್ಷ ಈ ರೀತಿಯಲ್ಲಿ ಲಕ್ಷಗಳಲ್ಲಿ ಮಾತಾಡ್ತಕ್ಕಂಥದ್ದು. ಬದಲಾವಣೆ ಹೇಗೆ ಇದ್ರ ಜೊತೆಗೆ ಆಗ್ತಾ ಇದೆ, ಅದೇ ರೀತಿಯಲ್ಲಿ ಸಂಬಂಧಗಳಲ್ಲೂ ಕೂಡ ಬೆಲೆ, ದುಡ್ಡು ಅಥವಾ ಇನ್ನೊಬ್ಬರ ಒಂದು ಕಬಳಿಸಿಕೊಳ್ಳುವಿಕೆ, ಇನ್ನೊಬ್ಬರಿಗೆ ಪುಸಲಾಯಿಸೋದು ಅಥವಾ ಅದನ್ನು ತನ್ನಂತೆ ಮಾಡಿಕೊಳ್ಳುವಂಥದ್ದು ಏನಿದೆ, ಇದೆಲ್ಲ ವಾತಾವರಣದಲ್ಲಿ ಹೆಚ್ಚಾಗುತ್ತೆ. ಹಾಗೆಯೇ ಯಾವುದೋ ಒಂದು ದ್ವೇಷ, ಅಸೂಯೆ ಅಥವಾ ಒಂದು ಮಾತು ಬರುತ್ತೆ ಹೋಗುತ್ತೆ, ಎಲ್ಲ ಒಂದು ಕಡೆ ಮಾತಿಗೆ ಮಾತು ಬೆಳೆದು ತಕರಾರುಗಳನ್ನು ಸೃಷ್ಟಿ ಮಾಡೋದು, ಬೇಕಂತಾರೆ ಜಾಗ ಜಮೀನಲ್ಲಿ ತೊಂದರೆ ಕೊಡ್ತಕ್ಕಂಥದ್ದು. ಒಬ್ಬ ವ್ಯಕ್ತಿಗೆ ಮೂರು ಜನ ಮಕ್ಕಳು, ಎಲ್ರಿಗೂ ಕೂಡ ಒಂದು ಮೂರು ಎಕರೆ ಜಮೀನಿದ್ರು ಒಂದೊಂದು ಎಕರೆ ಭಾಗ, ಅದರಲ್ಲಿಬ್ಬರು ಸೇರ್ಕೊಂಡು ಒಬ್ಬನ್ನ ದೂರ ಮಾಡ್ತಕ್ಕಂಥದ್ದು, ಅಂದರೆ ಕಮ್ಮಿ ಕೊಡೋದು, ಸಮಸ್ಯೆ ಮಾಡೋದು ಈ ರೀತಿಯಲ್ಲಿ. ಅಥವಾ ಆತ ಏನೋ ಕಷ್ಟಪಟ್ಟು ಏನೋ ಮಾಡಿರ್ತಾನೆ, ಆದರೆ ಅವನ ಹೆಸರಲ್ಲಿ ಮಾಡ್ಕೊಂಡಿರಲ್ಲ, ಇನ್ನೊಬ್ಬರ ಹೆಸರಲ್ಲಿ ಮಾಡಿಬಿಡ್ತಾನೆ. ಯಾಕಂದರೆ ಕೂಡು ಕುಟುಂಬ, ಅದನ್ನೇ ಹಿಡ್ಕೊಂಡು ಇದು ನಮ್ಮದೇ ಜಮೀನು ಅಂತ ಹೇಳ್ಬಿಟ್ಟು ಮುಂದಕ್ಕೆ ಹೋಗೋದು ಮೋಸಗಾರಿಕೆ. ಹಾಗೆ ಪ್ರತಿಯೊಂದರಲ್ಲೂ ಕೂಡ ತಕರಾರುಗಳನ್ನು ಮಾಡೋದು, ರಸ್ತೆ ಬಿಡದೇ ಇರೋದು, ಸರ್ವೆ ಮಾಡದೇ ಇರೋದು, ಜಾಗಕ್ಕೆ ಕರೆಕ್ಟಾಗಿ ಚೆಕ್ ಬಂದಿ ಹಾಕದೇ ಇರೋದು, ಅಥವಾ ಆ ಜಾಗಕ್ಕೆ ಓಡಾಡದೇ ಇರೋ ರೀತಿಯಲ್ಲಿ ತಡೆಗಟ್ಟೋದು, ಹೀಗೆ ನಾನಾ ಥರದಂಥ ಒಂದು ಕಬಳಿಸ್ಕೊಳ್ಳುವಿಕೆ. ಈ ಏನೋ ಒಂದು ಐದು ಎಕರೆ ಇರುತ್ತೆ, ಆ ಕಡೆ ಒಂದು ಮೂರು ಎಕರೆ ಸೇರಿದ್ರೆ ನಂದೇ ಆಗಿಬಿಡುತ್ತೆ ಅಖಂಡವಾಗಿ. ಆ ವ್ಯಕ್ತಿಯ ಒಂದು ವೀಕ್ನೆಸ್ ನೋಡಿ ಅವನ್ನ ಇಲ್ಲದೆ ಇರ್ತಕ್ಕಂಥ ಹಿಂಸೆ ಮಾಡೋದು, ಚಿತ್ರಹಿಂಸೆ ಕೊಡೋದು, ಹೀಗೆ ವಿವಿಧ ರೀತಿಯಾದಂಥ ಸಮಸ್ಯೆಗಳನ್ನು ಮಾಡ್ತಾ ಇರ್ತಾರೆ ಜಾಗ ಜಮೀನಿನಲ್ಲಿ. ಇದ್ರ ಜೊತೆಗೆ ಬೆಳೆಯಲ್ಲೂ ಕೂಡ ಸಮಸ್ಯೆಗಳಾಗಿ ಹೈರಾಣಾಗಿರ್ತಾನೆ ವ್ಯಕ್ತಿ. ಅಂದರೆ ಹಾಕಿದ್ದು ಬೆಳೆ ಬ ಬರೋದಿಲ್ಲ, ಅಲ್ಲಿ ಒಂದು ಉತ್ಪನ್ನನೂ ಇರೋದಿಲ್ಲ, ಆದಾಯನೂ ಇರೋದಿಲ್ಲ, ಸಮಸ್ಯೆ. ಇದಕ್ಕೋಸ್ಕರ ವರ್ಷ ಕಾಲ ದುಡಿಬೇಕಷ್ಟೆ. ಇಂಥ ಒಂದು ಅತಂತ್ರ ಪರಿಸ್ಥಿತಿಯಲ್ಲಿ ಜಾಗ ಜಮೀನಿನ ಲೆಕ್ಕಾಚಾರದಲ್ಲಿ ತೊಂದರೆಗಳನ್ನು ಮಾಡ್ತಾ, ತೊಂದರೆಗಳನ್ನು ಕೊಡ್ತಾ, ಪೀಡಿಸ್ತಾ, ಕಾಡಿಸ್ತಾ, ಕಾಟ ಕೊಡ್ತಾ ಅನೇಕವಾಗಿ ನಿಮಗೆ ನಿತ್ರಾಣರನ್ನಾಗಿ ಮಾಡ್ತಾ ಇದ್ದರೆ ಈ ಪರಿಹಾರವನ್ನು ನೀವು ಮಾಡಿ, ಖಂಡಿತ ಇದರಿಂದ ನೀವು ಹೊರಗಡೆ ಬರುತ್ತೀರ. ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ ನೋಡಿ. ಜಮೀನಿನ ಮಧ್ಯಭಾಗದಲ್ಲಿ ತಾವು ಬನ್ನಿ ಮರದ ಕಡ್ಡಿಯಿಂದ ಒಂದು ವೃತ್ತವನ್ನು ಮಾಡಿ, ಒಂದು ವೃತ್ತವನ್ನು ಎಳೀರಿ. ನೀವು ನಿಂತಿರ್ತಕ್ಕಂಥ ಜಾಗದಲ್ಲಿ ಒಂದು ಸರ್ಕಲ್ ಹಾಕಿ, ವೃತ್ತವನ್ನು ಹಾಕಿ ಬನ್ನಿ ಮರದ ಕಡ್ಡಿಯಿಂದ. ಆ ಎಳೆದು ಆ ವೃತ್ತದ ಮಧ್ಯಭಾಗದಲ್ಲಿ ತಾವು ಮಧ್ಯಭಾಗದಲ್ಲಿನ ಈ ತಾವು ಮಣ್ಣನ್ನು ತೆಗೆದುಕೊಂಡು ಸ್ವಲ್ಪ ನೀರನ್ನು ಸೇರಿಸಿ ಆ ವೃತ್ತ ಎಳೆದಿರ್ತಿರಲ್ಲ ಆ ಕಡ್ಡಿಗೆ ಸಂಪೂರ್ಣವಾಗಿ ಲೇಪಿಸಿ, ಅಂದರೆ ಅದಕ್ಕೆಲ್ಲ ಸವರಿ ಅದನ್ನು ನಿಲ್ಲಿಸಿ, ಅಂದರೆ ನಿಶಾನೆಯ ಸ್ವರೂಪವಾಗಿ ಆ ಕಡ್ಡಿಯನ್ನು ಮುಂದೆ ಇಡಿ, ಅಂದರೆ ನಿಮ್ಮ ಎದುರುಗಡೆ ಇಡಿ. ಹಾಗೆ ಈ ಮಂತ್ರವನ್ನು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯಲ್ಲೇ ಇದೆಲ್ಲ ಮಾಡಬೇಕಾಗುತ್ತೆ. ಈ ಮಂತ್ರವನ್ನು ಹನ್ನೊಂದು ಬಾರಿ ಅದರ ಮುಂದೆ ಕೂತ್ಕೊಂಡು ಜಪ ಮಾಡಿ ಪಠಿಸಿ. ಓಂ ವಸುಂಧರಾಯ ವಿದ್ಮಹೆ ಭೂತದಾತ್ರ ಧೀಮಹಿ ತನ್ನೋ ಭೂಮಿ ಪ್ರಚೋದಯಾತ್. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ವಸುಂಧರಾಯ ವಿದ್ಮಹೆ ಭೂತದಾತ್ರ ಧೀಮಹಿ ತನ್ನೋ ಭೂಮಿ ಪ್ರಚೋದಯಾತ್. ಈ ಮಂತ್ರವನ್ನು ಒಂದು ಹನ್ನೊಂದು ಬಾರಿ ಹೇಳಿ ತಾವು ಬಂದುಬಿಡಿ. ಖಂಡಿತವಾಗಿ ಆ ಜಾಗದಲ್ಲಿ ಆಗ್ತಾ ಇರ್ತಕ್ಕಂಥ ನಷ್ಟ, ಆ ಜಾಗದ ಮೇಲೆ ಬಿದ್ದಿರ್ತಕ್ಕಂಥ ಕಣ್ಣು, ತಕರಾರು, ತೊಂದರೆ, ತಾಪತ್ರಗಳು ನಿವಾರಣೆ ಆಗ್ತಾ ಹೋಗುತ್ತೆ. ಮಾಡಿ, ಖಂಡಿತ ಇದರಿಂದ ಒಳ್ಳೆಯ ಫಲಿತಾಂಶ ಪಡಿಬೋದಾಗಿದೆ. ಹಾಗೆ ಎಲ್ಲರಿಗೂ ಕೂಡ ಶುಭವಾಗಲಿ. ನೀವೇನಾದರೂ ಭೇಟಿಯಾಗಲಿಕ್ಕೆ ಬಯಸಿದರೆ ನಮ್ಮ ಕಚೇರಿ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂತಹ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಎಲ್ಲರಿಗೂ ಕೂಡ ಶುಭವಾಗಲಿ. ನಮಸ್ಕಾರ.